ಈಗ ನಾನು ಹೋಗ್ತಾ ಇದ್ದೀನಿ. ಬೋರ್ ಆಗ್ತಾಯಿತ್ತು ಮನೇಲಿ ಕೂತ್ಕೊಂಡು, ಅದಕ್ಕೆ ಡಿ ಮಾರ್ಟ್, let's come to D Mart ಅದನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈಗ ಡಿ ಮಾರ್ಟ್ ಹೋಗುವ, ಆಮೇಲೆ ಏನಾಗ್ತದೆ ಅಂತ ನೋಡೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.
ಪ್ರಾಗ್ಯ ಮತ್ತು ನಾನು ಡಿ ಮಾರ್ಟಿಗೆ ಹೊರಟಿದ್ದೀವಿ. ಸ್ವಲ್ಪ ಪರ್ಚೇಸಿಂಗ್ ಇದೆ, ಹಾಗೆ ಸಂಡೇ ಅಲ್ವಾ, ಪ್ರಾಗ್ಯಂಗೆ ಬೇಜಾರಾಗ್ತದೆ, ಹಾಗೆ ಒಂದು ರೌಂಡ್ ಕರ್ಕೊಂಡು ಹೋಗಿ ಬರುವಂತ ಹೊರಟಿದ್ದು. ನಡ್ಕೊಂಡು ಹೋಗೋದು, ವಾಕ್ ಆಗ್ತದೆ, ಹಾಗೆ ನಮ್ಮ ಹತ್ರನೂ ಆಗ್ತದೆ, ಹಾಗಾಗಿ ಅಲ್ವಾ ಪ್ರಾಗಿ? ಹಾಗೆ ನಾವಿವಾಗ ಡಿ ಮಾರ್ಟ್ ಹತ್ರ ಬಂದಿದ್ದೀವಿ. ಹಾಗೆ ನಾನು ಬ್ಯಾಗೆಲ್ಲ ಟ್ಯಾಗ್ ಮಾಡಬೇಕಿತ್ತು, ಅಲ್ಲಿ ಹೋಗಿದ್ದೆ. ಹಾಗೆ ಇವಾಗ ಒಳಗಡೆ ಬಂದ್ವಿ. ನನಗೆ ಸ್ವಲ್ಪ ಮನೆಗೆ ಬೇಕಾಗಿರುವಂಥ ರೇಷನ್ ಅದೆಲ್ಲ ತೊಗೊಳ್ಳೋದಿತ್ತು, ನಾನು ತೊಗೊಂಡಾಯಿತು. ಹಾಗೆ ಮೇಲ್ಗಡೆ ಪ್ರಾಗ್ಯ ಟಾಯ್ ಸೆಕ್ಷನಿಗೆ ಬಂದಿದ್ದಾಳೆ. ಇಲ್ಲಿಗೆ ಬಂದರೆ ಅವಳು ಇಲ್ಲಿಗೆ ಬರದೇ ಹೋಗಲ್ಲ. ಹಾಗೆ ಇಲ್ಲಿ ಎಲ್ಲ ನೋಡ್ತಾ ಇದ್ದಾಳೆ. ಹಾಗೆ ಇಲ್ಲಿ ನೋಡಿ ಮಕ್ಕಳದ್ದು ಪರ್ಸೆಲ್ಲ ತುಂಬ ಚೆನ್ನಾಗಿತ್ತು. ಹಾಗೆ ಒಂದು ರೌಂಡ್ ಎಲ್ಲ ಕಡೆ ತಿರುಗಾಡ್ಕೊಂಡು ಇವಾಗ ಸೀದಾ ಕೆಳಗಡೆ ಬಂದ್ವಿ, ಸಾಫ್ಟಿ ಐಸ್ ಕ್ರೀಮ್ ತೊಗೊಳ್ಳುವ ಅಂತ. ನಾವೇ ಜಾಸ್ತಿ ಬರೋದು ಇದು ಐಸ್ ಕ್ರೀಮ್ ತಿನ್ನೋಕ್ಕೋಸ್ಕರನೇ ಇಲ್ಲಿಗೆ ಬರೋದಾಯ್ತಾ. ಒಂದು ರೌಂಡ್ ಐಸ್ ಕ್ರೀಮ್ ಎಲ್ಲ ತಿಂದ್ಕೊಂಡು ಪಾಪ್ಕಾರ್ನ್ ತಿಂದ್ಕೊಂಡು ಹೋಗೋದು. ನೋಡಿ ಫೇವ್ರೆಟ್ ವೆನಿಲ್ಲಾ. ಆಮೇಲೆ ಅಲ್ಲಿಂದ ಮುಂದೆ ಬರುವಾಗ ಕಬ್ಬಿನ ಜ್ಯೂಸು ತಗೊಂಡ್ವಿ. ಹಾಗೆ ನಾನಿವತ್ತು ಕೋಲ್ಡ್ ಬೇಡ ಅಂತ ವಾರ್ಮೆ ತಗೊಂಡೆ, ಪ್ರಾಗ್ಯಂಗೆ ಬೇಡ ಮತ್ತು ಕೋಲ್ಡ್ ಆಗ್ತದೆ ಅಂತ ಹೇಳಿ. ಡಿ ಮಾರ್ಟಿಗೆ ಹೋಗಿ ಬಂದ್ವಿ. ನಮಗೆ ಜಾಸ್ತಿ ಅಂತ ಪರ್ಚೇಸ್ ಮಾಡಲಿಕ್ಕಿಲ್ಲ, ಸ್ವಲ್ಪ ಪರ್ಚೇಸ್ ಮಾಡ್ಲಿಕ್ಕೆ ಇದ್ದಿದ್ದು. ಮತ್ತೆ ನಿನ್ನೆ ಸಾಟರ್ಡೆ, ಇವತ್ತು ಸಂಡೇ ಅಲ್ಲ, ಮತ್ತೆ ಮನೆಯಲ್ಲೇ ಕೂತು ಅವಳಿಗೂ ಬೋರ್ ಆಗುತ್ತೆ, ಹಾಗೆ ನನಗೂ ಕೂಡ ಬೋರ್ ಆಗುತ್ತೆ. ವೀಕ್ಲಿ ಒನ್ಸ್ ಅವಳ ಅಂದರೆ ಫುಲ್ ವೀಕೆಲ್ಲ ಸ್ಕೂಲಿಗೆ ಹೋಗ್ತಾಳೆ, ಒಂದು ಸ್ವಲ್ಪ ಚೇಂಜ್ ಇರಲಿ ಅಂತ ಹೊರಗಡೆ ಕರ್ಕೊಂಡು ಹೋಗಿ ಬಂದಿದ್ದು. ಹಾಗೆ ಡಿ ಮಾರ್ಟಿಗೆ ಹೋಗೋ ರೋಡಲ್ಲೇ ಒಂದು ಕಬ್ಬಿನ ಜ್ಯೂಸ್ ಸಿಗ್ತದೆ, ಹಾಗೆ ಅಲ್ಲಿ ಕಬ್ಬಿನ ಜ್ಯೂಸು ಕುಡಿದು ಬರುವ ಅಂತ ನಾವು ಹೋಗಿದ್ದು. ಅಂದರೆ ಮಕ್ಕಳಿಗೆ ಹಲ್ಲೆಲ್ಲ ಬರೋ ಟೈಮಲ್ಲಿ ನಾವು ಅವರಿಗೆ ಕ್ಯಾಲ್ಶಿಯಂ ಇರುವಂಥದ್ದು ಜಾಸ್ತಿ ಕೊಟ್ಟರೆ ಹಲ್ಲೆಲ್ಲ ತುಂಬ ಸ್ಟ್ರಾಂಗ್ ಆಗಿರ್ತದೆ. ಹಾಗಾಗಿ ಸ್ವಲ್ಪ ಕಬ್ಬಿನ ಜ್ಯೂಸ್ ಈ ಥರದ್ದೆಲ್ಲ ಕೊಡೋಣ ಅವಳಿಗೆ ಅಂತ ಹೇಳಿ, ಯಾಕಂದರೆ ಸ್ವಲ್ಪ ಹಲ್ಲು ಸ್ಟ್ರಾಂಗ್ ಆಗಿ ಬರಲಿ, ಚೆನ್ನಾಗಿ ಬರಲಿ ಅನ್ನೋದಕ್ಕೋಸ್ಕರ. ಅದಕ್ಕೆ ಇವಾಗ ಅವಳಿಗೆ ಸಂಡೇಸ್ ಎಲ್ಲ ನಾನು ಕರ್ಕೊಂಡು ಹೋಗ್ತೀನಿ. ಅಲ್ಲಿ ಕರ್ಕೊಂಡೋಗಿ ಡಿಮಾರ್ಟಿಗೆ ಹೋಗಿ ಬರುವಾಗ ಹಾಗೆ ಒಂದು ಕಬ್ಬಿನ ಜ್ಯೂಸ್ ಕುಡಿಸ್ಕೊಂಡು ಬರೋದು. ಅವಳಿಗಂತ ತಗೊಂಡೆ. ಅಂದರೆ ನಾವು ಐಸ್ ಕ್ರೀಮ್ ತಿಂದ್ವಲ್ಲ, ನಮ್ಗೆ ಹೊಟ್ಟೆ ಫುಲ್ ಆದಂಗೆ ಆಯಿತು. ಆಮೇಲೆ ನಾನು ಹೇಳಿದೆ ಒಂದು ಕಪ್ ತಗೊಂತೀನಿ ಸಾಕು ಇಬ್ಬರಿಗೆ ಅಂತ ಅಂದೆ. ಅದಕ್ಕೆ ಅವಳು ಇಲ್ಲ ಫುಲ್ಲು ನಂಗೊಬ್ಳಿಗೆ ಒಂದು ಬೇಕಂದ್ಲು. ಅರ್ಧ ಕುಡ್ದಾಗಿದ್ದಷ್ಟೇನೆ ಬೇಡ ಬೇಡ ಅನ್ನೋಕೆ ಶುರು ಮಾಡಿದ್ಲು. ಹೇಗೆಲ್ಲ ಕಷ್ಟಪಟ್ಟು ಕುಡಿಸ್ಕೊಂಡು ಬಂದಿದ್ದು, ಒಂದು ಕಪ್ ಸಾಕಾಗಿತ್ತು. ಯಾಕಂದರೆ ಅಲ್ಲಿ ಡಿಮಾರ್ಟಲ್ಲಿ ಐಸ್ ಕ್ರೀಮ್ ಸಹ ತಿಂದ್ವಿ, ಅದೇ ಹೊಟ್ಟೆ ಫುಲ್ ಆಗಿತ್ತು ನಮಗೆ. ಹಾಗೆ ಸೀದಾ ಬಂದ್ವಿ. ಈಗ ಟೈಮ್ ಬಂದು 7:30 ಆಯಿತು, 8 ಗಂಟೆ ಆಯಿತು ಟೈಮ್. ನಾವು ಹೋಗುವಾಗಲೇ 6:30 ಆಗಿತ್ತು. ಹೋಗಿ ಹಾಗೆ ಒಂದು ವಾಕೇಬಲ್ ಡಿಸ್ಟೆನ್ಸ್ ಏನಲ್ಲ, ಸುಮಾರು ದೂರ ಆಗುತ್ತೆ, ಒಂದು 15 ಮಿನಿಟ್ಸ್ ಆಗುತ್ತೆ. ಆದರೂ ನಾವು ನಡ್ಕೊಂಡು ಹೋಗಿ ನಡ್ಕೊಂಡು ಬಂದ್ವಿ. ಯಾಕಂದರೆ ಮನೇಲೆ ಕೂತಿರ್ತೀವಲ್ಲ, ಸ್ವಲ್ಪ ನಮಗೂ ಎಕ್ಸಸೈಸ್ ಆದಂಗೆ ಆಗುತ್ತೆ. ಸ್ವಲ್ಪ ವಾಕ್ ಮಾಡಿದರೆ ಒಂಚೂರು ಫ್ರೆಶ್ ಏರ್ ತಗೊಂಡು ಬರೋಣ ಅಂತ ಹೇಳಿ ಒಂದು ವಾಕಬಲ್ ಡಿಸ್ಟೆನ್ಸಲ್ಲಿ ಹೋಗಿ ಬಂದ್ವಿ. ಇನ್ನು ಊಟ ಎಲ್ಲ ಮಾಡಬೇಕು. ಹಾಗೆ ನಾಳೆ ಪ್ರಾಗ್ಯನ್ ಸ್ಕೂಲಲ್ಲಿ ಪೇರೆಂಟ್ಸ್ ಮೀಟಿಂಗ್ ಉಂಟು, ಹಾಗಾಗಿ ಅಲ್ಲಿ ಕೂಡ ಹೋಗಬೇಕು. ಹಾಗೆ ನಾ ಇವತ್ತೆಂತ ವ್ಲಾಗನ್ನು ಕಂಟಿನ್ಯೂ ಮಾಡೋದಿಲ್ಲ, ನಾಳೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಓಕೆನಾ? ಓಕೆ ಗೈಸ್, ನಿನ್ನೆಯಿಂದ ವ್ಲಾಗನ್ನು ಶುರು ಮಾಡಿದ್ದೀನಿ ನಾನು, ಇವತ್ತು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಹಾಗೆ ಚಿಕ್ಕದೊಂದು ವ್ಲಾಗನ್ನು ಮಾಡಿದ್ದೀನಿ, ಯಾಕಂದ್ರೆ ನಾನು ಸ್ಟಾರ್ಟಿಂಗಲ್ಲಿ ಚಾನಲ್ ಸ್ಟಾರ್ಟ್ ಮಾಡಿದಾಗ ಕುಕ್ಕಿಂಗ್ ಚಾನಲ್ ಮಾಡ್ತಾ ಇದ್ದೆ. ಆಮೇಲೆ ನಾನು ವ್ಲಾಗ್ಸನ್ನೇ ಮಾಡ್ಕೊ ಬಂದಿದ್ದು. ಹಾಗಾಗಿ ತುಂಬ ಜನ ನಮ್ಮನ್ನು ನೋಡಕ್ಕೂ ಇಷ್ಟಪಡ್ತಾರೆ, ನನ್ನ ಮಗಳನ್ನ ನೋಡಕ್ಕೆ ತುಂಬ ಜನ ಇಷ್ಟಪಡ್ತಾರೆ. ಹಾಗಾಗಿ ಚಿಕ್ಕದೊಂದು ಪ್ರಾಗ್ಯಂದೊಂದು ವ್ಲಾಗ್ ನಾವು ಸ್ವಲ್ಪ ಔಟಿಂಗ್ ಹೋಗಿರೋದೆಲ್ಲ ಮಾಡಿದ್ದೀನಿ. ಹಾಗೆ ಇವಾಗ ಪ್ರಾಗ್ಯನ್ ಸ್ಕೂಲಲ್ಲಿ ಪೇರೆಂಟ್ಸ್ ಮೀಟಿಂಗ್ ಇತ್ತು, ಹಾಗೆ ಹೋಗಿ ಬಂದೆ. ಹಾಗೆ ಇವತ್ತು ಯಾವುದೇ ಟಿಪ್ಸ್ ರೆಮಿಡೀಸ್ ಬಗ್ಗೆ ವಿಡಿಯೋಸ್ ಮಾಡ್ತಾ ಇಲ್ಲ, ಹಾಗೆ ವ್ಲಾಗ್, ಚಿಕ್ಕದೊಂದು ವ್ಲಾಗ್, ಹಾಗೆ ನಿಮ್ ಜೊತೆ ಸ್ವಲ್ಪ ಮಾತಾಡೋದಿತ್ತು ನಂಗೆ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ಅದೇ ಬರ್ತದೆ. ಎಂತ ಹೇಳಿದ್ರೆ, ತುಂಬಾ ಜನ ಏನಂದ್ರೆ, ನಾವು ಈಗ ಕಮ್ಮಿ ಕಮ್ಮಿ ವ್ಯೂಸ್ ಇರುತ್ತಲ್ವಾ, ಅವಾಗ ಯಾರು ಏನು ಬ್ಯಾಡ್ ಕಮೆಂಟ್ ಜಾಸ್ತಿನೇ ಬರಲ್ಲ ಆಯ್ತಾ. ಈ ಒಂಚೂರು ಗ್ರೋ ಆಗ್ತಾರೆ, ಏನಾದ್ರೂ ಸ್ವಲ್ಪ ಅವರು ಮೇಲ್ ಬರ್ತಿದಾರಂದ್ರೆ ಕಾಲಿಟ್ಕೊಂಡು ಎಳೆಯಕ್ ಕಾಯ್ತಾ ಇರ್ತಾರೆ. ಬ್ಯಾಡ್ ಕಮೆಂಟ್ ಹಾಕೋದು, ಏನಾದ್ರೂ ನಾವೇನೋ ಹೇಳಿರ್ತೀವಿ ಅದಕ್ಕೆ ಉಲ್ಟಾ ಮೆಸೇಜ್ ಮಾಡೋದು, ಈ ತರ ಎಲ್ಲ ಮಾಡ್ತಾರೆ. ಸೊ ನಾನು ಏನ್ ಹೇಳೋದಂದ್ರೆ, ಅದ್ರಲ್ಲೂ ಎಸ್ಪೆಷಲಿ ಹೆಂಗಸರು, ಗಂಡಸರು ಯಾರು ಆತರ ಮಾಡೋದಿಲ್ಲ ಜಾಸ್ತಿ. ಅದ್ರಲ್ಲಿ ಹೆಂಗಸರು, ನಾನು ಒಂದು ಹುಡುಗಿ, ನೀವು ಒಂದು ಹುಡುಗಿ ಆಗಿ ನೀವು ಸಪೋರ್ಟ್ ಮಾಡ್ಬೇಕು. ಒಬ್ರು ಏನೋ ಒಂದ್ ಕೆಲಸ ಮಾಡ್ತಾ ಇದಾರೆ ಅಂದ್ರೆ ಅವರಿಗೆ ಸಪೋರ್ಟ್ ಮಾಡಿ, ಇಲ್ಲ ಅಂದ್ರೆ ಸುಮ್ಮನೆ ರೀ. ಈಗ ನಾನು ಈಗ ತುಂಬಾ ವಿಡಿಯೋಸ್ ನೋಡ್ತೀನಿ ಯೂಟ್ಯೂಬ್ ಅಲ್ಲಿ, ಅದ್ರಲ್ಲಿ ನನಗೆ ಕೆಲವೊಂದು ಇಷ್ಟ ಆಗದಿರೋದು ಇದೆ, ಇಷ್ಟ ಆಗಿದ್ದು ಇದೆ. ಇಷ್ಟ ಆಗದಿರೋದು ಇದೆ ಅಂತ ಹೇಳಿದ್ರೆ ನಾನು ಅದಕ್ಕೆ ಕಮೆಂಟ್ ಮಾಡಕ್ ಹೋಗಲ್ಲ, ಮನ್ಸಲ್ಲೇ ಅನ್ಕೊಂಡು ಸುಮ್ಮನಾಗ್ಬಿಡ್ತೀನಿ. ಯಾಕಂದ್ರೆ ಅವರು ಈಗ ಅಂದ್ರೆ ಸ್ಟಾರ್ಟಿಂಗ್ ಅಲ್ಲಿ ವಿಡಿಯೋ ಮಾಡುವಾಗ ಎಲ್ಲರೂ ಕಲ್ತಿರಲ್ಲ ಆಯ್ತಾ, ಗ್ರೋ ಆಗ್ತಾ ಆಗ್ತಾ ಅವರು ಕೂಡ ತುಂಬಾ ಚೆನ್ನಾಗಿ ವಿಡಿಯೋಸ್ ಅನ್ನ ಮಾಡೋದು ಕಲಿತಾರೆ. ಯಾರಿಗೂ ನೀವು ಮೆಸೇಜ್ ಈಗ ಬ್ಯಾಡ್ ಕಮೆಂಟ್ ಮಾಡ್ತೀರಲ್ಲ, ಅವಾಗ ಅವರು ಡಿಮೋಟಿವೇಟ್ ಆಗ್ತಾರೆ. ಏನಾದ್ರೂ ಗ್ರೋ ಆಗೋಣ, ಮೇಲೆ ಬರೋಣ ಅಂತ ಅನ್ಕೊಂಡಿದ್ರು ನಿಮ್ ಮೆಸೇಜ್ ನೋಡ್ಬಿಟ್ಟು ಅವರು ಅಲ್ಲೇ ಕೆಳಗ್ ಕುಗ್ಗಿ ಹೋಗ್ತಾರೆ. ಹಾಗಾಗಿ ನೀವು ಯಾರಿಗೂ ಬ್ಯಾಡ್ ಕಮೆಂಟ್ ಅಂತೂ ಮಾಡಕ್ ಹೋಗ್ಬೇಡಿ. ನಿಮ್ಗೆ ಇಷ್ಟ ಇದೆಯಾ ಅದನ್ನ ಟ್ರೈ ಮಾಡಿ. ನಾನು ಎಲ್ಲ ವಿಡಿಯೋಸ್ ಅಲ್ಲಿ ನಿಮ್ಗೆ ಡೀಟೇಲ್ ಆಗಿ ಹೇಳಿದೀನಿ, ಫೇಕ್ ಆಗಿ ಯಾವತ್ತೂ ತೋರ್ಸಕ್ಕಾಗಲ್ಲ. ಇವಾಗ ಕ್ಯಾರೆಟ್ ಆಯಿಲ್ ಆಗಿರ್ಲಿ, ಹಾಗೆ ಒಂದು ಯಾವುದೋ ಒಂದು ಫೇಸ್ ಬ್ರೈಟ್ನಿಂಗ್ ರೆಮಿಡೀಸ್ ಬಗ್ಗೆ ಆಗಲಿ, ಯಾವುದೇ ವಿಡಿಯೋ ಮಾಡಿದ್ರು ನಿಮ್ಗೆ ಕಂಪ್ಲೀಟ್ ಆಗಿ ಹೇಳಿರ್ತೀನಿ ನಾನು, ಇಂತಿಷ್ಟು ದಿವಸ ನೀವು ಮಾಡಬೇಕು. ಹಾಗೆ ಕ್ಯಾರೆಟ್ ಆಯಿಲ್, ಅದು ನೀವು ಕ್ಯಾರೆಟ್ ಆಯಿಲ್ ಹಚ್ಚಿದ ತಕ್ಷಣ ನೀವು ಬ್ರೈಟ್ ಆಗಿಬಿಡಲ್ಲ, ಅದನ್ನ ಇಂತಿಷ್ಟು ದಿವಸ ನೀವು ಯೂಸ್ ಮಾಡ್ಕೊ ಬರ್ಬೇಕು. ಹಾಗೆ ಬರೀ ಮೇಲಕ್ಕೆ ನೀವು ಹಚ್ಕೊಂಡ್ ಬಂದ್ರೂ ಆಗಲ್ಲ, ನೀವು ಒಳಗೆ ಏನು ಒಳ್ಳೆ ಫುಡ್ ತಗೊಳ್ತೀರಾ ಅದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ನೀವು ಒಳ್ಳೆ ಕ್ಯಾರೆಟ್ ಜ್ಯೂಸ್ ಮಾಡಿ ಕುಡೀರಿ, ಬೀಟ್ರೂಟ್ ಜ್ಯೂಸ್ ಮಾಡಿ ಕುಡೀರಿ, ಹಾಗೆ ಆರೆಂಜ್ ಜ್ಯೂಸ್ ಕುಡೀರಿ, ಹಣ್ಣುಗಳ ಫ್ರೆಶ್ ಫ್ರೂಟ್ಸ್, ಸೀಸನ್ ವೈಸ್ ಫ್ರೂಟ್ಸ್ಗಳು ಸಿಗುತ್ತೆ, ಅದನ್ನ ತಿನ್ನಿ. ಮತ್ತೆ ಮೇನ್ಲಿ ತುಂಬಾ ನೀರು ಕುಡಿಬೇಕು. ಇನ್ನು ಸಮ್ಮರ್ ಸೀಸನ್ ಬರೋದ್ರಿಂದ ತುಂಬಾ ಚೆನ್ನಾಗಿ ನೀರನ್ನ ಕುಡಿಬೇಕು. ಹಾಗೆ ಚೆನ್ನಾಗಿ ನಿದ್ದೆ ಮಾಡಬೇಕು, ಖುಷಿಯಾಗಿರ್ಬೇಕು. ಹಾಗೆ ನೀವೇನ್ ಫುಡ್ ತಿಂತೀರಾ ಅದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ನೀವು ಮತ್ತೆ ನೀವು ಯಾವ್ದು ಆಯಿಲ್ ಯೂಸ್ ಮಾಡ್ತೀರಾ, ಒಳ್ಳೆ ಒಂದು ಆಯಿಲ್ ಅನ್ನ ತಂದು ಯೂಸ್ ಮಾಡಿ. ಬೇರೆದಕ್ಕೆಲ್ಲ ನೀವು ಎಷ್ಟೋ ಖರ್ಚು ಮಾಡ್ತೀರಾ. ಒಳ್ಳೆ ಒಂದು ಆಯಿಲ್ ಅಂದ್ರೆ ಕೋಕೋನಟ್ ಆಯಿಲ್ ಯೂಸ್ ಮಾಡಿ, ಅಥವಾ ನಿಮ್ ಬೇರೆ ಯಾವ್ದಾದ್ರು ಒಳ್ಳೆ ಕ್ವಾಲಿಟಿ ಆಯಿಲ್ಗಳನ್ನ ಯೂಸ್ ಮಾಡಿ, ಇದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಇದೆಲ್ಲ ಮಾಡಿ ನೀವು ಏನು ಫೇಸ್ ಕೇರ್ ಏನಿದೆ, ಬ್ರೈಟ್ನಿಂಗ್ ರೆಮಿಡೀಸ್ ಏನಿದೆ, ಇದೆಲ್ಲ ಟ್ರೈ ಮಾಡಿದಾಗ ನಿಮ್ಗೆ ಪಕ್ಕಾ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಮತ್ತೆ ಒಂದೆರಡು ದಿವಸ ಎಲ್ಲ ಮಾಡಿಬಿಟ್ಟು ನಿಮ್ಗೆ ರಿಸಲ್ಟ್ ಬೇಕು ಅಂದ್ರೆ ಯಾವುದೂ ಆಗಲ್ಲ, ಮಾಡ್ತಾನೆ ಇರಬೇಕು ಅದು ಕಂಟಿನ್ಯೂಯಸ್ ಆಗಿ. ಮತ್ತೆ ನಾನು ಹೇರ್ ಕಲರಿಂಗ್ ಬಗ್ಗೆ ಹೇಳಿದ್ದು ತುಂಬಾ ಜನ ಹೇಳಿದ್ರು ವೈಟ್ ಹೇರ್ಸ್ ಆಗಲ್ವಾ ಹಾಗೆ. ಅಂದ್ರೆ ನಿಮ್ಗೆ ಸ್ವಲ್ಪ ವೈಟ್ ಹೇರ್ಸ್ ಇದ್ರೆ ಮಾತ್ರ ಇದು ಮೆಹಂದಿಯನ್ನ ಹಾಕಿ. ಅಂದ್ರೆ ಯಾವಾಗ್ಲೂ ಹೊರಗಡೆ ಹೋಗ್ಬೇಕು, ಮದುವೆ ಹೋಗ್ಬೇಕು, ಮೆಹಂದಿ ಹಾಕಿದ್ರೆ ರೆಡ್ ಆಗಿ ಕಾಣುತ್ತೆ ಅಂತ ಇದ್ರೆ ಮಾತ್ರ ಬ್ಲ್ಯಾಕ್ ಹಾಕಿ. ಮತ್ತೆ ನೀವು ಯಾವಾಗ್ಲೂ ಹಾಕಿ ಅಂತ ನಾನೇನ್ ಹೇಳಲ್ಲ. ನಿಮ್ಗೆ ಬೇಕಾದ್ರೆ ಇಂಡಿಗೋ ಪೌಡರ್ ಮೆಹಂದಿ ಹಾಕಿ ನೆಕ್ಸ್ಟ್ ಇಂಡಿಗೋ, ಅದರಲ್ಲಿ ಸೇಫ್ ಇದೆ, ಅದು ಕೂಡ ನೀವು ಮಾಡ್ಬೋದು. ಹಾಗೆ ಎಲ್ಲದನ್ನು ನಾನು ಡೀಟೇಲ್ ಆಗಿ ಹೇಳಿರ್ತೀನಿ ನಿಮ್ಗೆ. ನೀವು ವಿಡಿಯೋಸ್ ಕಂಪ್ಲೀಟ್ ಆಗಿ ನೋಡ್ದೇನೆ ಅರ್ಧಂಬರ್ಧ ನೋಡ್ಕೊಂಡು ಕಮೆಂಟ್ ಅನ್ನ ಮಾಡ್ತೀರಾ. ಕಮೆಂಟ್ ಮಾಡಿ ಕೇಳಿದ್ರೆ ಚಿಂತಿಲ್ಲ, ನಾನು ನಿಮ್ಗೆ ರೆಸ್ಪಾನ್ಸ್ ಮಾಡ್ತೀನಿ. ಆದ್ರೆ ಬ್ಯಾಡ್ ಕಮೆಂಟ್ ಯಾರು ಮಾಡ್ತೀರಾ ಅಂತವರಿಗೆ ನಾನು ಬ್ಯಾಡ್ ಆಗಿ ರೆಸ್ಪಾನ್ಸ್ ಮಾಡ್ತೀನಿ. ಯಾಕಂದ್ರೆ ಒಬ್ರಿಗೆ ಯಾವತ್ತೂ ನೀವು ಡಿಮೋಟಿವೇಟ್ ಮಾಡಕ್ ಹೋಗ್ಬೇಡಿ. ನಿಮ್ಗೆ ನಾನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿಲ್ಲ, ಈ ರೆಮಿಡೀಸ್ ಕಂಪಲ್ಸರಿ ನೀವು ಮಾಡ್ಲೇಬೇಕು ಅಂತ ಆರ್ಡರ್ ಇಲ್ಲ. ನಿಮ್ಗೆ ಬೇಕಾದ್ರೆ ಮಾಡ್ಬೋದು, ನನ್ನ ವಿಡಿಯೋ ಬೇಕಾದ್ರೆ ಮಾಡ್ಬೋದು, ಬೇಡದಿದ್ರೆ ಬಿಡ್ಬೋದು, ಇಲ್ಲ ಸ್ಕಿಪ್ ಮಾಡ್ಕೊಂಡು ಹೋಗಿ, ಇಲ್ಲ ನನ್ನ ಚಾನಲ್ ವಿಡಿಯೋಸೇ ನೋಡ್ಬೇಡಿ. ನಿಮ್ಗೆ ಬೇಡದೇ ಇರೋರು, ಬೇಕಾದವು ಹೆಲ್ಪ್ ಮಾಡುವವರು, ಹಾಗೆ ಇವರು ಚೆನ್ನಾಗಿ ವಿಡಿಯೋ ಮಾಡ್ತಿದ್ದಾರೆ ಅಂತ ನೋಡುವವರು ತುಂಬಾ ಜನ ಇದ್ದಾರೆ ನನಗೆ, ಅವರು ಸಾಕು, ಆಯ್ತಾ? ಓಕೆ, ಇವತ್ತಿನ ವಿಡಿಯೋ ಇಷ್ಟೇನೆ ಹೇಳಕ್ಕಿದ್ದಿದ್ದು. ಹಾಗೆ ಜಾಸ್ತಿ ಮಾತಾಡೋದು ಬೇಡ. ನಾಳೆ ಒಂದು ಒಳ್ಳೆ ರೆಮಿಡೀಸ್ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.